ಮನೆ ಕಟ್ಲಿಕ್ಕ, ಸೈಟ್ ತಗೊಳ್ಳಿಕ್ಕ, ಭೂಮಿ ತಗೊಳ್ಳಿಕ್ಕ, ಮಕ್ಕಳ ವಿದ್ಯಾಭ್ಯಾಸಕ್ಕ, ಮಕ್ಕಳ ಉದ್ಯೋಗಕ್ಕ, ಮಕ್ಕಳ ಮದುವೆಗಳಿಗ, ಮಕ್ಕಳಿಗೆ ಪಾಪಗಳನ್ನು ಕೇಳ್ಕೊಳ್ಳಿಕ್ಕ, ಕೋರ್ಟು ಕಚೇರಿ ವ್ಯವಹಾರಗಳನ್ನು ಬಗೆಹರಿಸ್ಕೊಳ್ಳಿಕ್ಕ, ವ್ಯತ್ಯಾಸ ಆಗಿರುವ ಭೂಮಿಗಳನ್ನು ಸರಿಪಡಿಸ್ಕೊಳ್ಳಿಕ್ಕ, ಹೊಸದಾಗಿ ಫ್ಯಾಕ್ಟ್ರಿಗಳನ್ನ, ಅಂಗಡಿ ಮುಂಗಟ್ಟುಗಳನ್ನ, ವ್ಯಾಪಾರಗಳನ್ನ, ಉದ್ಯೋಗಗಳನ್ನ, ಹೊಸ ಸೈಟ್ಗಳನ್ನ ಎಲ್ಲವದಕ್ಕೂ ಕೂಡ ಆ ಭಗವಂತನ ಮುಂಭಾಗ ನಿಂತು ಪ್ರಾರ್ಥನೆಯನ್ನು ಮಾಡಿ ಬಲ ಹೆಜ್ಜೆ ಇಟ್ಟು ಬಲಭಾಗದಿಂದ ಹೊರಟು ಸ್ವಾಮಿಯ ಕುಬೇರನ ಮೂಲೆಯಲ್ಲಿ ಮೃತ್ತಿಕೆಯನ್ನ ಇಟ್ಟಿದ್ದಾರೆ. ಮೃತ್ತಿಕೆ ಅಂದ್ರೆ ಮಣ್ಣು. ಆ ಮಣ್ಣು ಈ ಭಾಗದಲ್ಲಿ ದೊರೆತಿರುವುದು ಸಾಮಾನ್ಯವಾದ ಮಣ್ಣಲ್ಲ. ಆ ಮಣ್ಣಿಗೆ ಭಗವಂತ ವಿಶೇಷವಾದ, ವಿಶಿಷ್ಟವಾದ, ಅದ್ಭುತವಾದ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆ ಮಣ್ಣನ್ನು ಅಲ್ಲಿ ಹೋಗಿ.
ಬಂಧುಗಳೇ, ನಾನು ಇವತ್ತು ಭೂ ವರಾಹಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀನಿ. ಕೆ ಆರ್ ಪೇಟೆ ತಾಲೂಕು ಬರುತ್ತೆ, ಪಾಂಡವಪುರ ಕಲ್ಲಳ್ಳಿಯಲ್ಲಿ ಬರುತ್ತೆ ಭೂ ವರಾಹಸ್ವಾಮಿ. ಆ, ಬಹಳ ಇತಿಹಾಸ ಇದೆ. ನೀವು ಜೀವನದಲ್ಲಿ ಏನಪ್ಪ ಅಂದ್ರೆ ಬಹಳ ಆಸೆ ಇರುತ್ತೆ, ಅಂದ್ರೆ ಎಲ್ಲರಿಗೂ ಆಸೆ ಇರುತ್ತೆ. ಏನಪ್ಪ ಮನೆ ಕಟ್ಟಬೇಕು ಅಂತಿರುತ್ತೆ, ಸೈಟ್ ತಗೋಬೇಕು ಅಂತಿರುತ್ತೆ, ಆಮೇಲೆ ಬ- ಜಮೀನ್ ತಗೋಬೇಕು ಅಂತಿರುತ್ತೆ. ಅದೇ ರೀತಿ ಭೂ ವ್ಯಾಜ್ಯಗಳು ಇರುತ್ತೆ, ಆ ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ಈ ರೀತಿಯಾಗಿ ಬಹಳಷ್ಟು ಕನಸು ಕಟ್ಕೊಂಡಿರ್ತೀವಿ. ಅದಕ್ಕೆ ನಾವು ಬಹಳಷ್ಟು ಕಷ್ಟಪಡ್ತಾ ಇರ್ತೀವಿ ಜೀವನದಲ್ಲಿ. ಆ ಪೂಜೆಗಳನ್ನ ಅಂದ್ರೆ ಯಾವ ರೀತಿ ನೆರವೇರಿಸಬೇಕು, ನೀವು ಅವನ್ನ ನಮ್ಮ ನಿಮ್ಮ ಸಂಕಲ್ಪ ಮಾಡ್ಕೋಬೇಕು ಅನ್ನೋದನ್ನ ನಾವೆಲ್ಲ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಅದೇ ರೀತಿ ನೀವು ಸೈಟ್ ತಗೊಂಡು ಮನೆ ಕಟ್ಟಿ ನಿಮ್ಮ ಏನು ಇಷ್ಟಾರ್ಥಗಳು ನೆರವೇರಿದ ಮೇಲೆ ಯಾವ ರೀತಿ ಹರಕೆಯನ್ನ ಸಲ್ಲಿಸಬೇಕು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಬನ್ನಿ ಬಂಧುಗಳೇ, ಪ್ರತಿದಿನ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಮೈಸೂರು ಸೆಟಲೈಟ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿಂದ ಡೈರೆಕ್ಟಾಗಿ ಭೂವರಾಹಸ್ವಾಮಿ ಕಲ್ಲಳ್ಳಿಗೆ ಬಸ್ ಇದೆ. ಅದು ಪ್ರತಿದಿನ ಬೆಳಿಗ್ಗೆ ಏಳುವರೆಗೆ ಬಿಡುತ್ತೆ. ಅಲ್ಲಿಗೆ ಇಲ್ಲಿಗೆ ಬರೋದು ಹನ್ನೊಂದುವರೆ ಆಗುತ್ತೆ ನೋಡಿ. ಇಲ್ಲಿಗೆ ಬರುತ್ತೆ ಹನ್ನೊಂದುವರೆಗೆ, ಇಲ್ಲೇ ನಿಲ್ಸುತ್ತೆ, ಅಥವಾ ಒಂದು ಸ್ವಲ್ಪ ಮುಂದೆ ಹೋದ್ರೆ ದೇವಸ್ಥಾನ ಇದೆ, ಅಲ್ಲೂ ನಿಲ್ಸುತ್ತೆ. ಬೆಂಗಳೂರಿಂದ ಭೂ ವರಹಸ್ವಾಮಿ ದೇವಸ್ಥಾನಕ್ಕೆ ನೂರ ಎಂಬತ್ತು ಕಿಲೋಮೀಟರ್ ಇದೆ. ಅದೇ ರೀತಿಯಾಗಿ ಮೈಸೂರಿಂದ ನಲವತ್ತೈದು ಕಿಲೋಮೀಟರ್ ಆಗುತ್ತೆ, ಹಾಸನದಿಂದ ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಬೆಳಗ್ಗೆ ಏಳುವರೆಗೆ ಬಿಟ್ಟು ಹನ್ನೊಂದುವರೆಗೆ ಇಲ್ಲಿ ತಲುಪಿದಂಥ ಬಸ್ಸು ತಿರ್ಗಾ ಅದೇ ಬಸ್ಸು ಮೂರು ಗಂಟೆಗೆ ಇದೇ ಜಾಗದಿಂದ ಮತ್ತೆ ದೇವಸ್ಥಾನದ ಜಾಗದಿಂದ ಬೆಂಗಳೂರಿಗೆ ಹೋಗುತ್ತೆ ಸೆಟಲೈಟ್ ಬಸ್ ಸ್ಟ್ಯಾಂಡಿಗೆ. ಅದೇ ರೀತಿಯಾಗಿ ನಾಲ್ಕು ಗಂಟೆಗೆ ಮತ್ತು ಐ ನಾಲ್ಕೂವರೆಗೂ ಕೂಡ ಬಸ್ಗಳಿದೆ. ಅದು ಮಂಡ್ಯ ಮತ್ತು ಪಾಂಡವಪುರಕ್ಕೆ ಹೋಗುತ್ತೆ. ಅಲ್ಲಿಂದ ನೀವು ಬೆಂಗಳೂರಿಗೆ ಬರ್ಬೋದಾಗಿದೆ. ಅಥವಾ ನೀವು ಓನ್ ಗಾಡಿಯಲ್ಲಿ ಅಂದ್ರೆ ಕಾರಲ್ಲಿ ಬರ್ತಿದ್ದೀರಾ, ಅಥವಾ ನಿಮ್ಮ ಓನ್ ಗಾಡಿಯಲ್ಲಿ ಬಂದ್ರೆ ನೀವು ಅಲ್ಲಿ ಪಾರ್ಕಿಂಗ್ ಸೌಲಭ್ಯ ಎಲ್ಲ ಬಹಳ ಚೆನ್ನಾಗಿದೆ. ಭೂದೇವಿಯು ವರಹಸ್ವಾಮಿಯ ಎಡಭಾಗದ ತೊಡೆಯ ಮೇಲೆ ಆಸನಳಾಗಿದ್ದಾಳೆ. ಮಹಾವಿಷ್ಣುವಿನ ಮೂರನೇ ಅವತಾರ ವರಹಸ್ವಾಮಿ. ಮೊದಲು ಗೌತಮ ಮಹರ್ಷಿಗಳು ಶುದ್ಧ ಸಾಲಿಗ್ರಾಮದ ಏಕಶಿಲೆಯಲ್ಲಿ ಕೆತ್ತಿದ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರೆಂದು ಹೇಳಲಾಗುತ್ತದೆ. ಕಾಲಾನಂತರ ಈ ಭೂ ವರಹಸ್ವಾಮಿಯ ವಿಗ್ರಹವು ಭೂಮಿಯ ಅಡಿಯಲ್ಲಿ ಸಿಲುಕಿರುತ್ತಂತೆ. ಹದಿಮೂರನೇ ಶತಮಾನದಲ್ಲಿ ಹೊಯ್ಸಳ ರಾಜ ವೀರಬಲ್ಲಾಳ ರಾಜ ಬೇಟೆಗೆಂದು ಬಂದಾಗ ಕಾಡಿನಲ್ಲಿ ತಪ್ಪಿಸಿಕೊಳ್ಳುತ್ತಾನಂತೆ. ಆ ಸಂದರ್ಭದಲ್ಲಿ ವಿಶೇಷ ದೃಶ್ಯವನ್ನು ನೋಡುತ್ತಾನಂತೆ. ಅಂದರೆ ನಾಯಿಯೊಂದು ಮೊಲವನ್ನು ಅಟ್ಟಿಸಿಕೊಂಡು ಹೋಗುತ್ತಿರುತ್ತದೆ. ಓಡೋಡಿ ಬಂದ ಮೊಲವು ಒಂದು ನಿರ್ದಿಷ್ಟ ಜಾಗದಲ್ಲಿ ನಿಂತುಬಿಡುತ್ತಂತೆ. ನಂತರ ಆ ಮೊಲವೇ ನಾಯಿಯನ್ನು ಅಟ್ಟಿಸಿಕೊಂಡು ಹೋಗುತ್ತಿರುವ ದೃಶ್ಯವನ್ನು ಕಂಡ ವೀರ ಬಲ್ಲಾಳ ರಾಜ ಆಶ್ಚರ್ಯಚಕಿತಗೊಂಡನಂತೆ. ಆ ಜಾಗದಲ್ಲಿ ಏನೋ ವಿಶೇಷತೆ ಇದೆ ಎಂದು ಆ ಜಾಗವನ್ನು ಶೋಧಿಸಿದಾಗ ಭೂ ವರಹಸ್ವಾಮಿ ವಿಗ್ರಹ, ಅಂದ್ರೆ ಭೂಮಿಯಲ್ಲಿ ಸಿಲುಕಿದ್ದ ಭೂ ವರಹಸ್ವಾಮಿ ವಿಗ್ರಹ ಗೋಚರಿಸುತ್ತದಂತೆ. ನಂತರ ಹೊಯ್ಸಳ ರಾಜ ವೀರ ಬಲ್ಲಾಳನು ಅಲ್ಲಿ ದೇವಸ್ಥಾನವನ್ನು ಕಟ್ಟಿಸುತ್ತಾನಂತೆ. ಇದು ದೇವಸ್ಥಾನದ ಇತಿಹಾಸದ ಹಿನ್ನೆಲೆ. ಈ ಭೂ ವರಹಸ್ವಾಮಿ ದೇವಸ್ಥಾನವು ಸುಮಾರು ಎರಡು ಸಾವಿರದ ಎಂಟುನೂರು ವರ್ಷಗಳ ಹಳೆಯ ದೇವಸ್ಥಾನವಾಗಿದೆ. ಇಲ್ಲಿ ಮನೆ ಕಟ್ಟಿಸುವವರು ಎರಡು ಇಟ್ಟಿಗೆ ಮತ್ತು ಅಲ್ಲೇ ದೇವಸ್ಥಾನದ ಬಲಭಾಗದಲ್ಲಿ ಸಿಗುವ ಮಣ್ಣು, ಎರಡು ಇಡೀ ಮಣ್ಣನ್ನು ತೆಗೆದುಕೊಂಡು ಅರ್ಚಕರಿಂದ ಮೃತಿಕ ಪೂಜೆ, ಮೃತಿಕ ಅಂದರೆ ಮಣ್ಣು, ಮೃತಿಕ ಪೂಜೆಯನ್ನು ಮಾಡಿಸಿಕೊಂಡು ನಂತರ ಮನೆಗೆ ಬಂದು ಒಂದು ಬಿಳಿ ಬಟ್ಟೆಯಲ್ಲಿ ಮಣ್ಣನ್ನು ಇಟ್ ಕಟ್ಟಿ ಎರಡು ಇಟ್ಟಿಗೆ ಮತ್ತು ಮಣ್ಣನ್ನು ದೇವರ ಕೋಣೆಯಲ್ಲಿಟ್ಟು ಪೂಜಿಸಬೇಕಾಗುತ್ತದೆ. ನಂತರ ನಿಮ್ಮ ಇಷ್ಟಾರ್ಥದಂತೆ ನೀವು ಮನೆ ಕಟ್ಟುವ ಸಂದರ್ಭ ಬಂದಾಗ ಈಶಾನ್ಯ ಭಾಗದಲ್ಲಿ ಎರಡು ಇಟ್ಟಿಗೆಯನ್ನಿಟ್ಟು ಮನೆ ಕಟ್ಟಬೇಕಾಗುತ್ತದೆ. ಮನೆ ಕಟ್ಟುವಾಗ ನೀವು ತಂದಿರುವ ಮಣ್ಣನ್ನು, ದೇವರ ಕೋಣೆಯಲ್ಲಿಟ್ಟಿರುವ ಮಣ್ಣನ್ನು ಪೂಜಿಸಬೇಕಾಗಿರುತ್ತದೆ. ಮನೆ ಕಟ್ಟಿದ ನಂತರ ನೀವು ಹರಕೆಯನ್ನು ತೀರಿಸಲು ಪುನಃ ಆ ಮಣ್ಣನ್ನು ತಂದು ದೇವಸ್ಥಾನದಲ್ಲಿ ಹರಕೆ ಪೂಜೆಯನ್ನು ತೀರಿಸಬೇಕಾಗುತ್ತದೆ. ನಂತರ ಅರ್ಚಕರ ಸಲಹೆಯಂತೆ ನೀವು ಮಣ್ಣನ್ನು ವಾಪಸ್ಸು ತಿರುಗಾ ತಂದು ನಿಮ್ಮ ಮನೆಯ ಅಂದರೆ ದೇವರ ಮನೆಯ ಕೋಣೆಯಲ್ಲಿಟ್ಟು ಪೂಜಿಸಬೇಕಾಗುತ್ತದೆ. ಈ ರೀತಿಯಾಗಿ ಹರಕೆಗಳನ್ನು ತೀರಿಸಬೇಕಾಗುತ್ತದೆ. ಪೂಜೆಗೆ ಬೇಕಾದ ಅಂದರೆ ಇಟ್ಟಿಗೆ ಮತ್ತು ಮಣ್ಣು ಮತ್ತು ಇನ್ನಿತರ ಪೂಜಾ ಸಾಮಗ್ರಿಗಳು ದೇವಸ್ಥಾನದಲ್ಲಿ ನಿಮಗೆ ದೊರೆಯುತ್ತೆ. ಅಂದರೆ ನೀವು ಇಲ್ಲಿಂದ ತಗೊಂಡೋಗಬೇಕಾದಂಥ ಸಂದರ್ಭ ಏನಿಲ್ಲ, ದೇವಸ್ಥಾನದಲ್ಲೇ ನಿಮಗೆ ಎಲ್ಲ ಸಿಗುತ್ತೆ. ನಾನು ದೇವಸ್ಥಾನದ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿ ಬಹಳ ಚೆನ್ನಾಗಿ ವಿವರಣೆಯನ್ನು ಕೊಡ್ತಿದ್ರು. ಬನ್ನಿ ಅವರಿಂದಲೇ ತಿಳ್ಕೊಳ್ಳೋಣೆಲ್ಲ.
ಹೆಸರು ಪಾಂಡು ಅಂತೇಳಿ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟಲ್ಲಿ ಬಂದಂಥ ಭಕ್ತಾದಿಗಳಿಗೆ ಈ ಭಾಗದ ಮಾಹಿತಿಗಳನ್ನು ತಿಳಿಸ್ಕೊಳ್ಳಿಕ್ಕೆ ಈ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಬಂದಿದ್ದೇವೆ. ಸ್ವಾಮಿಯವರು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಿಕ್ಕೆ ಈ ಭಾಗದಲ್ಲಿ ಸಾಲಿಗ್ರಾಮ ಶಿಲಾಮೂರ್ತಿಯಾಗಿ ಅವತರಿಸಿದ್ದಾರೆ. ಸಾಲಿಗ್ರಾಮ ಶಿಲೆಗಳನ್ನ ನೋಡುವುದೇ ಒಂದು ಸೌಭಾಗ್ಯ. ಆ ಭಗವಂತನ ದರ್ಶನ ತಮಗೆ ಸಿಕ್ಕಿದ್ರೆ ತಮ್ಮೆಲ್ಲ ಇಷ್ಟಾರ್ಥಗಳು ಸಂಪೂರ್ಣವಾಗಿ ಸಂಪನ್ನವಾಗ್ತದೆ. ಈ ಭೂವರಾಹ ಸ್ವಾಮಿಯವರ ಆಶೀರ್ವಾದ. ಸ್ವಾಮಿ ಅವರು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಿಕ್ಕೆ ಇಲ್ಲಿ ಮೂರು ಭಾಗ ಮೂರು ನದಿಗಳ ಸಮೀಪದಲ್ಲಿ ಭಗವಂತ ನೆಲೆಸಿದ್ದಾರೆ. ಇಲ್ಲಿ ಮೂರು ನದಿಗಳು ಪ್ರಮುಖವಾಗಿ ಹರಿದು ಬರ್ತಾ ಇದೆ. ಈ ಭಾಗದಲ್ಲಿ ಬರ್ತಾ ಇದೆ ಹೇಮಾವತಿ ನದಿ, ಮಧ್ಯಭಾಗದಲ್ಲಿ ಬರ್ತಾ ಇದೆ ಕಾವೇರಿ ನದಿ, ಕೊನೆಯ ಭಾಗದಲ್ಲಿ ಬರ್ತಾ ಇದೆ ಲಕ್ಷ್ಮಣ ತೀರ್ಥ ನದಿ. ಹೇಮಾವತಿ, ಕಾವೇರಿ, ಲಕ್ಷ್ಮಣ ತೀರ್ಥ ಈ ಮೂರು ನದಿಗಳ ತ್ರಿವೇಣಿ ಸಂಗಮದ ಹಿನ್ನೆಲೆಯಲ್ಲಿರುವಂತಹ ದೇವಾಲಯ ಈ ಭೂವರಾಹಸ್ವಾಮಿ ದೇವಾಲಯ. ಪ್ರಥಮವಾಗಿ ದೇವಾಲಯಕ್ಕೆ ಬಂದಂತಹ ಭಕ್ತಾದಿಗಳು ಭಗವಂತನ ಮುಂಭಾಗ ನಿಂತು ತಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನ ಸಂಕಲ್ಪ ಮಾಡ್ಕೋ ಈ ಭಾಗದಲ್ಲಿ ಯಾತಕ್ಕಾಗಿ ಇವತ್ತು ನಾವು ಭಕ್ತಾದಿಗಳು ಈ ಭಾಗಕ್ಕೆ ಬಂದಿದ್ದೀವಿ ಅಂತೇಳಿ. ಮನೆ ಕಟ್ಲಿಕ್ಕ, ಸೈಟ್ ತಗೊಳ್ಳಿಕ್ಕ, ಭೂಮಿ ತಗೊಳ್ಳಿಕ್ಕ, ಮಕ್ಕಳ ವಿದ್ಯಾಭ್ಯಾಸಕ್ಕ, ಮಕ್ಕಳ ಉದ್ಯೋಗಕ್ಕ, ಮಕ್ಕಳ ಮದುವೆಗಳಿಗ, ಮಕ್ಕಳಿಗೆ ಪಾಪಗಳನ್ನು ಕೇಳ್ಕೊಳ್ಳಿಕ್ಕ, ಕೋರ್ಟು ಕಚೇರಿ ವ್ಯವಹಾರಗಳನ್ನು ಬಗೆಹರಿಸ್ಕೊಳ್ಳಿಕ್ಕ, ವ್ಯತ್ಯಾಸ ಆಗಿರುವ ಭೂಮಿಗಳನ್ನು ಸರಿಪಡಿಸ್ಕೊಳ್ಳಿಕ್ಕ, ಹೊಸದಾಗಿ ಫ್ಯಾಕ್ಟ್ರಿಗಳನ್ನ, ಅಂಗಡಿ ಮುಂಗಟ್ಟುಗಳನ್ನ, ವ್ಯಾಪಾರಗಳನ್ನ, ಉದ್ಯೋಗಗಳನ್ನ, ಹೊಸ ಸೈಟ್ಗಳನ್ನ ಎಲ್ಲವದಕ್ಕೂ ಕೂಡ ಆ ಭಗವಂತನ ಮುಂಭಾಗ ನಿಂತು ಪ್ರಾರ್ಥನೆಯನ್ನು ಮಾಡಿ ಬಲ ಹೆಜ್ಜೆ ಇಟ್ಟು ಬಲಭಾಗದಿಂದ ಹೊರಟು ಸ್ವಾಮಿಯ ಕುಬೇರನ ಮೂಲೆಯಲ್ಲಿ ಮೃತ್ತಿಕೆಯನ್ನ ಇಟ್ಟಿದ್ದಾರೆ. ಮೃತ್ತಿಕೆ ಅಂದ್ರೆ ಮಣ್ಣು. ಆ ಮಣ್ಣು ಈ ಭಾಗದಲ್ಲಿ ದೊರೆತಿರುವುದು ಸಾಮಾನ್ಯವಾದ ಮಣ್ಣಲ್ಲ.
ಇಲ್ಲಲ್ಲ ಸ್ವಾಮಿ, ಕುಬೇರ ಮೂಲೆಯಲ್ಲಿ.
ಆ ಕುಬೇರನ ಮೂಲೆಯಲ್ಲಿ ಆ ಮಣ್ಣು ಈ ಭಾಗದಲ್ಲಿ ದೊರೆತಿರುವುದು ಸಾಮಾನ್ಯವಾದ ಮಣ್ಣಲ್ಲ.
ಹಾ ಹಾ
ಆ ಮಣ್ಣಿಗೆ ಭಗವಂತ ವಿಶೇಷವಾದ, ವಿಶಿಷ್ಟವಾದ, ಅದ್ಭುತವಾದ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆ ಮಣ್ಣನ್ನು ಅಲ್ಲೋಗಿ ಬಲಭಾಗದಲ್ಲಿ ಪ್ರಾರ್ಥನೆ ಮಾಡಿ ಬಲಭಾಗದಿಂದ ಹೊರಟು ಸ್ವಾಮಿಯ ಕುಬೇರನ ಮೂಲೆಯಲ್ಲಿ ಮೂರು ಮುಷ್ಟಿ ಮಣ್ಣು ತೆಗೆದುಕೊಂಡು ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು.
ಹ್ಮ್
ಭಗವಂತನಿಗೆ ಹನ್ನೊಂದು ಪ್ರದಕ್ಷಿಣೆ ಮಾಡೇ ಒಳಭಾಗ ಹೋಗ್ಬೇಕು.
ಹ್ಮ್
ಒಳಭಾಗ ಹೋದಾಗ ಆ ಮುಖ್ಯ ಪ್ರಾಂಗಣದಲ್ಲಿ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಪ್ರತಿಷ್ಠಾಪಿತ ಮಾಡಿರುವಂತಹ ಮೂರ್ತಿಯ ಮುಂಭಾಗದಲ್ಲಿ ತಮ್ಮನ್ನ ಕೂರಿಸಿ ಒಂದು ಚೀಟಿ ಕೊಡ್ತಾರೆ, ಒಂದು ಮೃತ್ತಿಕಾ ಪೂಜೆಯ ಚೀಟಿ ಅಂತೇಳಿ ಕೊಡ್ತಾರೆ.
ಹ್ಮ್ ಹ್ಮ್
ಆ ಪೂ ಚೀಟಿಯನ್ನು ತೆಗೆದುಕೊಂಡು ನಮ್ಮ ಮಣ್ಣಿನ ಜೊತೆಯಲ್ಲಿ ಇಟ್ಟುಕೊಂಡು, ತಮ್ಮ ಪೂಜಾ ಸಾಮಗ್ರಿ ಜೊತೆ ಇಟ್ಟುಕೊಂಡು, ತಾವು ತಂದಿರುವಂತಹ ಇಟ್ಟಿಗೆಗಳು, ಪೂಜಾ ಸಾಮಗ್ರಿಗಳು, ಹಣ್ಣುಗಳು ಎಲ್ಲವನ್ನು ಇಟ್ಟು ಪೂಜೆ ಮಾಡಿ, ಅರ್ಚನೆ ಮಾಡಿ, ಸಿದ್ಧಿ ಮಾಡಿ ಅರಸಿ ಕೊಡ್ತಾರೆ.
ಹ್ಮ್
ತದನಂತರ ಮೂಲ ವಿಗ್ರಹ ದರ್ಶನವನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಮೂಲ ವಿಗ್ರಹ ಸಾಲಿಗ್ರಾಮ ಶಿಲಾಮೂರ್ತಿ ಆದ್ರಿಂದ ನಮ್ಮ ಮಕ್ಕಳಿಗೆ ಬಂದಂತಹ ಭಕ್ತಾದಿಗಳಿಗೆ ತಿಳಿಸ್ಕೊಡ್ಬೇಕು, ದೂರದಿಂದಲೇ ನೋಡಿಯಪ್ಪ ಅಂತೇಳಿ.
ಹ್ಮ್
ಆ ಮೂರ್ತಿಯನ್ನು ದೂರದಿಂದ ನೋಡಿದಾಗ ಸಂಪೂರ್ಣ ಸ್ವಾಮಿಯ ಪ್ರಭೇದ ನಮ್ಮ ಮೇಲೆ, ನಿಮ್ಮ ಮೇಲೆ, ಪೂಜಾ ಸಾಮಗ್ರಿ ಮೇಲೆ ಎಲ್ಲ ಅನುಗ್ರಹ ಮಾಡಿ ಕೊಡ್ತಾರೆ ಆ ಭೂದೇವಿ ಸಮೇತ ಭೂವರಾಹ ಸ್ವಾಮಿ.
ಹ್ಮ್
ಒಳಭಾಗ ಹೋಗ್ತಾ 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 ಎಲ್ಲವನ್ನ ಮರ್ತು ಬಿಡ್ತೀವಿ. ಜ್ಯೋತಿಯ ಬೆಳಕಲ್ಲಿ ಆ ಭಗವಂತನ ದರ್ಶನವನ್ನ ಪಡಿಬೇಕು. ಒಳಭಾಗ ಹೋದಾಗ ಆ ಜ್ಯೋತಿಯ ಬೆಳಕಲ್ಲಿ ಪಡೆದಾಗ ಸಾಲಿಗ್ರಾಮ ಶಿಲಾಮೂರ್ತಿಗಳು ಎಲ್ಲೆಲ್ಲಿವೆಯೋ ಅಲ್ಲೆಲ್ಲೂ ಕೂಡ ಗರ್ಭಗುಡಿಯಲ್ಲಿ ಇವತ್ತೂ ಕೂಡ ಜ್ಯೋತಿಯ ಬೆಳಕಲ್ಲಿ ದರ್ಶನ ಪಡಿತಾ ಇರೋದು. ತಿರುಪತಿಯಲ್ಲೂ ಸಹ ಇವತ್ತೂ ಕೂಡ ಗರ್ಭಗುಡಿ ಲೈಟ್ ಇಲ್ಲ, ಜ್ಯೋತಿಯ ಬೆಳಕಲ್ಲಿ ಆ ಭಗವಂತನ ದರ್ಶನವನ್ನ ಪಡಿತಾ ಇದ್ದೇವೆ. ಹಾಗಾಗಿ ಈ ಭಾಗದಲ್ಲೂ ಸಹ ಜ್ಯೋತಿಯ ಬೆಳಕಲ್ಲಿ ಆ ಭಗವಂತನ ದರ್ಶನವನ್ನು ಪಡ್ಕೊಂಡು ನಮ್ಮ ಇಷ್ಟಾರ್ಥ ಎಲ್ಲವನ್ನು ಕೇಳಿಕೊಂಡು ಒಂದು ದಳ ತುಳಸಿ ತೆಗೆದುಕೊಂಡು ನಮ್ಮ ಮಣ್ಣಿಗೆ ಮತ್ತು ನಮ್ಮ ಪೂಜಾ ಸಾಮಗ್ರಿಗೆ ತೆಗೆದಿಟ್ಕೋಬೇಕು. ಹಾಗೆ ಬಲಭಾಗದಲ್ಲಿ ಬರುವಾಗ ಆ ಕೌಂಟರ್ ಪಕ್ಕದಲ್ಲಿ ಭಂಡಾರವನ್ನ ಇಟ್ಟಿದ್ದಾರೆ. ಸ್ವಾಮಿಗೆ ಅಭಿಷೇಕ ಮಾಡಿದಂತ ಅರಿಶಿನ ಕುಂಕುಮವನ್ನ ಭಂಡಾರ ಅಂತ ಹೇಳ್ತಾರೆ. ಆ ಭಂಡಾರವನ್ನು ತೆಗೆದುಕೊಂಡು ತಮ್ಮ ಇಷ್ಟಾರ್ಥ ಎಲ್ಲವನ್ನು ಸಿದ್ಧಿ ಮಾಡಿಕೊಳ್ಳಿಕ್ಕೆ ಆ ದರ್ಶನವಾದ ಮೇಲೆ ಇಲ್ಲಿ ವೆಂಕಟರಮಣ ಸ್ವಾಮಿ ಟೆಂಪಲ್ ಇದೆ.
ಹ್ಮ್ ಇಲ್ಲಿ ಹಾ
ತಿರುಪತಿ ನಿವಾಸ ಬಾಲಾಜಿ ನೆಲೆಸಿರುವಂಥ ಸ್ಥಳ. ಸ್ವಾಮಿಯವರ ಬಲಭಾಗದಲ್ಲಿ ಶ್ರೀಲಕ್ಷ್ಮಿ ಇದೆ, ತನ್ನ ಎಡಭಾಗದಲ್ಲಿ ಭೂದೇವಿ ಇದೆ. ಭೂದೇವಿಯ ಮುಂಭಾಗದಲ್ಲಿ ಸುದರ್ಶನ ಚಕ್ರವನ್ನು ಇಟ್ಟಿದ್ದಾರೆ. ಆ ಚಕ್ರವನ್ನು ಕೂಡ ನಮಸ್ಕರಿಸಿ ತಮ್ಮ ಇಷ್ಟಾರ್ಥ ಎಲ್ಲವನ್ನ ಕೇಳಿಕೊಂಡು ತದನಂತರ ದಾಸೋಹ ಮಂಟಪಕ್ಕೆ ಹೋಗ್ಬೇಕು. ಇಲ್ಲಿ ಬರುವಂತ ಭಕ್ತರಿಗೆ ಪ್ರತಿನಿತ್ಯ ಇಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡುವರೆಗೆ ತಿಂಡಿ ಕೊಡ್ತಾರೆ. ಹನ್ನೆರಡುವರೆ ಸಂಜೆ ಆರು ಗಂಟೆವರೆಗೆ ಬಿಸಿ ಊಟವನ್ನ ಯಾವ ಸಮಯದಲ್ಲಿ ಹೋಗ್ತಾರೆ ಆ ಸಮಯದಲ್ಲಿ ಬಿಸಿ ಊಟವನ್ನು ರೆಡಿ ಮಾಡಿಟ್ಟು ಎಲ್ಲ ಪ್ರಸಾದಗಳನ್ನ ಭಗವಂತನಿಗೆ ಕೊಡ್ತಾರೆ. ಭಗವಂತನಿಗೆ ಇಲ್ಲಿ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಿಕ್ಕಾಗಿ ನೂರ ಐವತ್ತು ಒಂಬತ್ತು ರಾಜ್ಯಗಳಿಂದ ವಿಶೇಷವಾದ ಕಾಮಧೇನು ಬಂದಿದೆ. ಆ ಕಾಮಧೇನುಗಳ ಸಂರಕ್ಷಣೆಯನ್ನು ಕೂಡ ನಮ್ಮ ಮೈಸೂರಿನ ಶ್ರೀ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠದವರು ಪೂಜಾ ಕೈಂಕರ್ಯವನ್ನ, ದೇವಸ್ಥಾನದ ಅಭಿವೃದ್ಧಿ ಕಾರ್ಯವನ್ನ, ಬರುವಂತ ಭಕ್ತರ ಸಂರಕ್ಷಣೆಯನ್ನ, ಗೋ ಸಂರಕ್ಷಣೆಯನ್ನ, ಗೋಶಾಲೆಗಳನ್ನ, ದೊಡ್ಡ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ನೂರ ಎಂಟು ಕಂಬಗಳ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಸುತ್ತ ಸಾಕಷ್ಟು ದೇವಾಲಯಗಳು ಬರ್ತದೆ, ಸಾಕಷ್ಟು ಗೋಪುರಗಳು. ಕರ್ನಾಟಕದಲ್ಲಿ ಅತಿ ಎತ್ತರದ ಗೋಪುರವನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಇಲ್ಲಿ ಹೊರಟಿದ್ದಾರೆ. ನದಿಯ ಮಧ್ಯಭಾಗದಲ್ಲಿ ನೂರ ಎಂಟು ಅಡಿ ಇರುವಂತಹ ರಾಮಾನುಜಾಚಾರ್ಯ ಶಿಲಾಸ್ಥಾಪನೆ ಮಾಡಬೇಕು ಅಂತ ಇಲ್ಲಿ ಹೊರಟಿದ್ದಾರೆ. ದೊಡ್ಡ ಮಟ್ಟದ ಎಲ್ಲ ಸಂಕೇತಗಳು ಎಲ್ಲವೂ ಕೂಡ ಭಕ್ತರಿಗೆ ಎಲ್ಲ ಸಂಕೇತಗಳು ಸಂಪೂರ್ಣವಾಗಿ ದೊರಕುವುದು ಆ ಭೂವರ ಸ್ವಾಮಿಯವರನ್ನ ಆಶೀರ್ವಾದಿಸಿದಾಗ. ಭೂದೇವಿ ಸಮೇತ ಭೂವರ ಸ್ವಾಮಿ ಸಾಲಿಗ್ರಾಮ ಶಿಲಾಮೂರ್ತಿ, ಆ ಮೂರ್ತಿ ಎಲ್ಲ ತೇಜೋಮಯವಾದಂಥ ಎಲ್ಲ ಕಾಂತಿಗಳನ್ನ ಬರುವಂಥ ಭಕ್ತರಿಗೆ ಎಲ್ಲರೂ ಕೂಡ ಸಂಪೂರ್ಣವಾಗಿ ಒದಗಿಸಿಕೊಡ್ತಾ ಇದ್ದಾರೆ ಈ ಭಾಗದಲ್ಲಿ.
ಒಂದು ಬೇಡ್ಕೊಂಡಿರ್ತಾರೆ ಸ್ವಾಮಿ ಹತ್ರ, ಅದು ನೆರವೇರಿಸಿದ್ರೆ ಯಾವ ರೀತಿ ಹರಕೆ ಸಲ್ಲಿಸ್ಬೇಕು?
ಹ್ಮ್ ಮೃತಿಕಾ ಪೂಜೆಯನ್ನು ಮಾಡಿಸ್ಕೊಂಡು ಹೋಗಿ ತಮ್ಮ ಮನೆಯಲ್ಲಿ, ತಮ್ಮ ದೇವರ ಮನೆಯಲ್ಲಿ ಪೂಜೆ ಮಾಡಬೇಕು. ತಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವವರಿಗೆ ಪೂಜೆ ಮಾಡಬೇಕು.
ಹ್ಮ್
ಒಂದು ಬಿಳಿ ಕರ್ಚಿಪ್ ತಗೊಂಡು ಅರಿಶಿಣದ ಬಟ್ಟೆಯನ್ನು ಮಾಡ್ಕೋಬೇಕು. ನಾಲ್ಕು ಮೂಲೆಗಳಿಗೆ ಅರಿಶಿಣವನ್ನು ಹಚ್ಚಿ, ಮಧ್ಯಭಾಗ ಸ್ವಲ್ಪ ಅರಿಶಿಣವನ್ನು ಹಚ್ಚಿ, ಮಧ್ಯಭಾಗದಲ್ಲಿ ಸ್ವಾಮಿಯವರ ಮೃತ್ತಿಕೆಯನ್ನು ಕಟ್ಟಿಟ್ಟು ತಮಗೆ ಇಷ್ಟಾರ್ಥ ಸಿದ್ಧಿ ಆಗುವವರೆಗೂ ಪೂಜೆ ಮಾಡಿ ತಮ್ಮ ಇಷ್ಟಾರ್ಥಗಳು ಸಿದ್ಧಿಯಾದಾಗ ಒಂದು ಸೈಟ್ ಬೇಕು ಅಂತ ಕೇಳ್ಕೊಂಡಿರ್ತಾರೆ ಅಂತ ಅಂದ್ಕೊಳ್ಳೋಣ. ತಮ್ಮ ಇಷ್ಟಾರ್ಥಗಳು ಯಾವ್ದಾದ್ರು ಒಂದು ಭಾಗದಲ್ಲಿ ನಲವತ್ತೆಂಟು ದಿನದಲ್ಲಿ ಆ ಸ್ವಾಮಿಯ ಸಂಕೇತ ತಮಗೆ ಗೋಚರ ಆಗ್ತದೆ. ಗೋಚರ ಆದಾಗ ಸ್ವಲ್ಪ ಮಣ್ಣನ್ನು ಬಿಡಿಸ್ಕೊಂಡು ಆ ಭೂಮಿಗೆ ಎಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಹೊರಟಿರ್ತೀರ, ಮನೆಯವರಿಗೆ ತೋರಿಸಿ ಮನೆಯವರೆಲ್ಲ ಒಪ್ಕೊಂಡು ಆದ್ಮೇಲೆ ಆ ಭೂಮಿಗೆ ಪ್ರೋಕ್ಷಣೆಯನ್ನು ಮಾಡಿ ವ್ಯಾಪಾರ ಕೂತ್ಕೊಳ್ಳಿ, ಖಂಡಿತವಾಗಿ ಸಿದ್ಧಿ ಆಗ್ತದೆ.
ಹ್ಮ್
ಮನೆಯನ್ನ ಕಟ್ಟಬೇಕು ಅಂತ ಹೊರಟಿರ್ತೀವಿ ಅಂತ ಇಟ್ಕೊಳ್ಳೋಣ. ನಮಗೆ ಸಾಕಷ್ಟು ಭಗವಂತ ನಲವತ್ತೆಂಟು ದಿನದಲ್ಲಿ ಎಲ್ಲ ಅನುಗ್ರಹಗಳನ್ನ ಕರುಣಿಸಿಕೊಡ್ತಾರೆ. ಸ್ವಲ್ಪ ಮಣ್ಣನ್ನ ಕಟ್ಟಿಟ್ಟಂತ ಇಟ್ಟಿರ್ತೀವಲ್ಲ ದೇವರ ಮುಂದೆ ಮಣ್ಣನ್ನ, ಆ ಮಣ್ಣನ್ನು ಸ್ವಲ್ಪ ಒಂದು ಐದು ಚಮಚದಷ್ಟು ಬಿಡಿಸ್ಕೊಂಡು ಆ ಭೂಮಿಗೆ ಪ್ರೋಕ್ಷಣೆಯನ್ನು ಮಾಡಿ ಐದು ಭಾಗಗಳಿಗೆ, ಮನೆಯ ಈಶಾನ್ಯ ಮೂಲೆಗೆ, ಮನೆಯ ಮುಂಭಾಗ ಬರುವ ಬಾಗಿಲಿಗೆ, ಮುಂಭಾಗ ಬರುವ ಸಂಪಿಗೆ, ಒಳಭಾಗ ಬರುವ ದೇವರ ಮನೆಗೆ ಮತ್ತು ಅಗ್ನಿಮೂಲೆ, ಈ ಐದು ಭಾಗಗಳಿಗೆ, ಅಗ್ನಿಮೂಲೆ ಅಂದ್ರೆ ಅಡಿಗೆ ಮನೆ, ಈ ಐದು ಭಾಗಗಳಿಗೆ ಪ್ರೋಕ್ಷಣೆಯನ್ನು ಮಾಡಿ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಸಂಪೂರ್ಣವಾಗಿ ವಿನ್ಯಾಸಪೂರ್ಣವಾದಂತಹ ಮನೆ ನಿರ್ಮಾಣವಾಗ್ತದೆ. ಯಾವುದೇ ಅಡೆತಡೆಗಳಿಲ್ಲದೆ ಆ ಭಗವಂತರ ಎಲ್ಲ ಸೇವೆಗಳಾಗ್ತದೆ. ತಮ್ಮೆಲ್ಲ ಇಷ್ಟಾರ್ಥಗಳು ಮನೆಯಲ್ಲ ಸಂಪೂರ್ಣ ಆದಮೇಲೆ ತಾವು ಪತ್ರಿಕೆ ಮಾಡಿಸುವಂಥ ದಿನ ಬಂದಾಗ ಆ ಭಗವಂತನಿಗೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ತಮ್ಮ ಕಿರುಕಾಣಿಕೆ ಏನಿದೆ ಆ ಕಿರುಕಾಣಿಕೆ ಸಲ್ಲಿಸಿ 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 ಹರಕೆಯನ್ನು ಸಲ್ಲಿಸಿ ತದನಂತರ ತಮ್ಮ ಇಷ್ಟಾರ್ಥಗಳಿಗೆ ಎಲ್ಲವನ್ನ ತಮಗೂ ಕೂಡ ಮನೆಯಲ್ಲಿ ಮತ್ತೊಂದು ಮಾಡಲಿಕ್ಕೆ ಮನೆಗೆ ತೆರಳಬಹುದು. ಈ ಭಾಗದಲ್ಲಿ ಈ ತರ ಹರಕೆಗಳನ್ನು ಸಲ್ಲಿಸ್ತಾರೆ.
ಇದು ಪ್ರತಿದಿನ ಓಪನ್ ಇರುತ್ತಲ್ಲ, ಎಷ್ಟು ಗಂಟೆಯಿಂದ ಓಪನ್ ಆಗುತ್ತೆ, ಎಷ್ಟು ಗಂಟೆ?
ಇಲ್ಲಿ ಪ್ರತಿನಿತ್ಯ ಬಹುಮುಖ್ಯ, ಇದು ತುಂಬಾ ಬಹುಮುಖ್ಯ ಪ್ರವಾಸಿಗರಿಗೆ, ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಬಹುಮುಖ್ಯ. ಪ್ರತಿನಿತ್ಯ ಇಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ ಓಪನ್ ಆದ್ರೆ ಮಧ್ಯಾಹ್ನ ಒಂದೂವರೆ ಕ್ಲೋಸ್ ಆಗ್ತದೆ. ತದನಂತರ ಮತ್ತೆ ಮೂರುವರೆಗೆ ಓಪನ್ ಆದ್ರೆ ಸಂಜೆ ಏಳು ಏಳುವರೆವರೆಗೆ ಎಂಟು ಗಂಟೆವರೆಗೂ ಇರ್ತದೆ ದರ್ಶನ.
ಹ್ಮ್ ಮತ್ತೆ ಶ- ಬೇರೆ ಶನಿವಾರ ಭಾನುವಾರ
ಶನಿವಾರ ಮತ್ತು ಭಾನುವಾರ ದಿನ ಮತ್ತು ರಜಾ ದಿನಗಳಲ್ಲಿ ಬೆಳಗ್ಗೆ ಓಪನ್ ಆದ್ರೆ ಮಧ್ಯಾಹ್ನ ಕ್ಲೋಸ್ ಆಗೋದಿಲ್ಲ, ಸಂಜೆ ಎಂಟು ಗಂಟೆವರೆಗೂ ಓಪನ್ ಇರ್ತದೆ ದರ್ಶನ. ಸಂಜೆ ಫುಲ್ ಇರ್ತದೆ.
ಬೆಳಿಗ್ಗೆಯಿಂದ ರಾತ್ರಿ, ಸ್ಯಾಟರ್ಡೆ ಸಂಡೇ ಎರಡು
ಶನಿವಾರ, ಭಾನುವಾರ ಮತ್ತು ರಜಾ ದಿನಗಳು, ಬೆಳ್ಳ ದಿನಗಳು ಆ ಎಲ್ಲವೂ ಕೂಡ ಸಂಪೂರ್ಣವಾಗಿರ್ತದೆ.
ರಜಾ ದಿನಗಳು. ಹಾಂ. ಬಂಧುಗಳೇ, ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ನೊಂದು ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಅದ್ರಗೂ ಬಾಯ್ ಬಾಯ್, ಸಿ ಯು.